ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ತೊಗರಿ ಬೇಳೆ ಪಲ್ಯ ಮಾಡತ್ತೀನಿ ನೋಡಿರಿ. ಖಾರ ಬ್ಯಾಳಿನೂ ಅಂತಾರೆ, ಇದು ಉದ್ರ ಬ್ಯಾಳಿನೂ ಅಂತಾರೆ. ನಾನು ಇವತ್ತು ಅದು ಪಲ್ಯ ಮಾಡಾಕತ್ತೀನಿ ನೋಡಿರಿ. ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು ರೀ ಇದನ್ನು. ಇದು ತೊಗರಿ ಬ್ಯಾಳಿದ ನೆನೆ ಹಾಕ್ತಾರಲ್ಲ, ನೆನೆ ಹಾಕಿ ಮಾಡಿದ್ರನ್ನ ಭಾಳ ಚಲೋ ರೀ ಇದು ಪಲ್ಯ. ಕುದಿಸಿ ಮಾಡೋಕ್ಕಿಂತ ನೆನೆ ಹಾಕಿ ಮಾಡ್ಬೇಕ್ರಿ. ಈಗ ಉದ್ರ ಬ್ಯಾಳಿ ಮಾಡೋಣ ಬರ್ರಿ ನಾವು. ಈಗ ಒಂದು ಕಡಾವಿಗೆ ಕಾಸಾಕಿಟ್ಟೀನಿ ರೀ ನಾನು. ಅದ್ರಾಗ ಸ್ವಲ್ಪ ಎಣ್ಣೆ ಹಾಕತ್ತೇನೆ ರೀ. ಈ ಪಲ್ಯಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕ್ಬೇಕು ರೀ, ಅಂದ್ರೆ ಚಲೋ ಆಗ್ತೈತೆ ರೀ. ಈಗ ಸಣ್ಣಗೆ ಒಂದು ಎರಡು ಮೂರು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೀನಿ ನೋಡಿರಿ ನಾನು. ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟದಿಂದ ಅದು ಎಣ್ಣೆ ಕಾದಿಂದ ಉಳ್ಳಾಗಡ್ಡಿ ಹಾಕೊಂಡ್ರಿ. ಉಳ್ಳಾಗಡ್ಡಿ ಹಾಕಿದಾದ್ಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ರಿ ಅವ್ನು ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದ್ರೆ ಸಾಕು ರೀ. ಅದ್ರಾಗನ ಸ್ವಲ್ಪ ಕರಿಬೇವು ಹಾಕಾಕತ್ತೀನಿ ನೋಡಿರಿ. ಈಗ ಕರಿಬೇವು ಫ್ರೆಶ್ ಅಂದ ಕರಿಬೇವು ಹಾಕಿದೀವಪ್ಪ ಅಂದ್ರೆ ಗಮ್ ಅಂಥೇಳಿ ವಾಸನೆ ಬರ್ತೈತೆ ರೀ ಪಲ್ಯ. ಈಗ ಸ್ವಲ್ಪ ಕರಿಬೇವು ಹಾಕಿ ಕರಿಬೇವನು ಈಗ ನಾವು ಫ್ರೈ ಮಾಡೋಣ್ರಿ. ಫ್ರೈ ಮಾಡಿ ಸ್ವಲ್ಪ ಟಮಾಟೆ ಹಣ್ಣು ಕಟ್ ಮಾಡಿ ಇಟ್ಕೊಂಡಿರ್ತೀನಿ ರಲ್ಲ, ಟಮಾಟೆ ಹಣ್ಣು ಹಾಕಕ್ಕೆ ಬರ್ತೈತೆ. ಈಗ ಮೊದಲಿಗೆನ ಒಂದು ಎರಡು ಮೆಣಸಿನ್ಕಾಯಿ ಹಂಗೆ ಮುರಿದು ಚೆಲ್ಲಾಕತ್ತೀನಿ ನೋಡಿರಿ ನಾನು. ಸ್ವಲ್ಪ ಖಾರ ಜಾಸ್ತಿ ತಿನ್ನೋರು ಇದ್ರಪ್ಪ ಅಂದ್ರೆ ರೊಟ್ಟಿಯಾಗ ನಡ್ ನಡ್ಕ ನಡ್ ನಡ್ಕ ನಮಗೆ ಒಂದೊಂದು ಮೆಣ್ಸಿನ್ಕಾಯಿ ಸಿಕ್ಕುಪ್ಪ ಅಂದ್ರೆ ಅಗದಿ ಟೇಸ್ಟ್ ಹತ್ತೈತೆ ರೀ ಇದು ಪಲ್ಯ. ಹೀಗಾಗಿ ಒಂದು ಎರಡು ಮೆಣ್ಸಿನ್ಕಾಯಿ ಹಾಕಿದ್ದೆ ನಾನು. ಮೆಣ್ಸಿನ್ಕಾಯಿ ಹಾಕಿದಾದ್ಮೇಲೆ ಈಗ ಟಮಾಟೆ ಹಣ್ಣು ಏನು ಕಟ್ ಮಾಡಿ ಇಟ್ಕೊಂಡಿದ್ದಿರಲ್ಲ, ಈಗ ಟಮಾಟೆ ಹಣ್ಣು ಹಾಕಿ ಈಗ ಟಮಾಟೆ ಒಂದು ಸ್ವಲ್ಪ ಮೆತ್ತಗಾಗುವರೆಗೂ ರೀ ಅದನ್ನು ಎಣ್ಣೆಯಾಗ ಫ್ರೈ ಮಾಡೋಣ್ರಿ ನಾವು. ಫ್ರೈ ಮಾಡಿದಾದ್ಮೇಲೆ ಈಗ ಫಸ್ಟಿಗೆ ನಾನು ನಾನು ತೊಗರಿಬೇಳೆ ಒಂದು ತಾಸು ನೆನೆ ಇಟ್ಟಿದ್ದೆ ರೀ. ಹಿಂಗೆ ಸ್ವಲ್ಪ ಕಟ್ ಮಾಡಿದ್ರೆ ಕಟ್ ಆಗ್ಬೇಕು ರೀ. ಹಂಗೆ ನೆನೆವರೆಗೂ ಒಂದು ತಾಸು ನಾವು ನೆನೆಸಿದ್ವಪ್ಪ ಅಂದ್ರೆ ನೆನೆ ಆಗಿಬಿಡ್ತಾವೆ. ನೀವು ರಾತ್ರಿ ನೆನೆ ಹಾಕಿದ್ರು ಬೆಳಗಿನ ಪಲ್ಯಕ್ಕೆ ಜಲ್ದಿ ನೆನೆದು ಬಿಟ್ಟಿರ್ತಾವೆ. ನಾ ಒಂದು ತಾಸು ಅಷ್ಟೇ ನೆನೆಸಿದ್ದೀನಿ ರೀ. ಈಗ ಸ್ವಲ್ಪ ಅರಿಶಿನ ಖಾರ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರ ಹಾಕ್ರಿ. ಖಾರ ಹಾಕಿದಾದ್ಮೇಲೆ ಅದನ್ನು ಖಾರ ಅರಿಶಿನನು ಸ್ವಲ್ಪ ಫ್ರೈ ಮಾಡೋಣ್ರಿ ನಾವು. ಉಳ್ಳಾಗಡ್ಡಿಗೆ ಟಮಾಟೆ ಹಣ್ಣಿಗೆ ಎಲ್ಲ ಕಡ್ಸಿ ಮಿಕ್ಸ್ ಆಗೋವರೆಗೂ ರೀ ಸ್ವಲ್ಪ ಒಂದು ಐದು ನಿಮಿಷ ನಾವು ಫ್ರೈ ಮಾಡ್ಕೊಂಡ್ರಿ. ಸಣ್ಣ ಉರಿ ಮ್ಯಾಲೆ ಫ್ರೈ ಮಾಡ್ಕೊಂಡಿವಪ್ಪ ಅಂದ್ರೆ ಫ್ರೈ ಆಗಿಬಿಡ್ತೈತಿ. ನಾವು ತೊಗರಿಬೇಳೆ ಎಣ್ಣೆ ಇಟ್ಟಿರಲ್ಲ ಅದನ್ನು ಇದ್ರಾಗ ಕೂಡ್ಸಿದೀವಪ್ಪ ಅಂದ್ರೆ ಕುದಿಸಿ ಮಾಡ್ತಾರಲ್ರಿ, ಕುದಿಸಿ ಮಾಡಿದ್ದ ಇಷ್ಟೊಂದು ಟೇಸ್ಟ್ ಬರಂಗಿಲ್ಲ ರೀ ಇದು. ಇದನ್ನು ನಾವು ಖಾರ ಬ್ಯಾಳೆ ಮಾಡ್ತೀವಲ್ಲ, ಖಾರ ಬ್ಯಾಳಿಗೆ ಸ್ವಲ್ಪ ನಾವು ಬ್ಯಾಳೆ ನೆನೆ ಹಾಕಿ ಮಾಡಿದ್ರನ ಅಗದಿ ಟೇಸ್ಟ್ ರೀ ಇದು ಪಲ್ಯ. ಕುದಿಸಿ ಮಾಡಿದ್ರು ರುಚಿ ಆಗ್ತೈತಿ, ಆದ್ರೆ ಈ ಟೇಸ್ಟ್ ಬರಂಗಿಲ್ಲ, ಆ ಥರ ಟೇಸ್ಟ ಬೇರೆ ಇರ್ತೈತೆ ರೀ. ಅದನ್ನು ಮಾಡಿದ್ರೆ ಅದು ಚಲೋ ಆಗ್ತೈತಿ, ಆದ್ರೆ ಇದು ಭಾಳ ರುಚಿ ಆಗ್ತೈತೆ ರೀ. ಈಗ ಅದು ನೆನೆ ಹಾಕಿದೆಲ್ಲ ಬ್ಯಾಳೆ ಹಾಕಿ ಅಗದಿ ಚಲೋ ತಂಗೆ ರೀ ಮಿಕ್ಸ್ ಮಾಡೋಣ್ರಿ ನಾವು. ಖಾರ ಉಪ್ಪು ಎಲ್ಲ ಕಡ್ಸಿ ಕೊಟ್ಕೋಬೇಕಲ್ಲ, ಅಲ್ಲಿವರೆಗೆ ಮಿಕ್ಸ್ ಮಾಡಿ ಈಗ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಉಪ್ಪು ಹಾಕಾಕತ್ತೀನಿ ರೀ ನಾನು. ಉಪ್ಪು ಹಾಕಿದಾದ್ಮೇಲೆ ಮತ್ತೊಮ್ಮೆ ಮಿಕ್ಸ್ ಕೊಡೋಣ್ರಿ.
ನೀರು ಹಾಕಿದ್ರೂ ನಡಿತೈತಿ, ನೀರು ಹಾಕಲ್ದನ ಹೆಂಗೆ ನೀವು ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸಿದ್ರಪ್ಪ ಅಂದ್ರೆ ಪಲ್ಯನ ರೆಡಿ ಆಗ್ತೈತಿ. ಆದರೂ ನಾನು ಸ್ವಲ್ಪ ನೀರು ಹಾಕ್ಕೊಂಡ್ರೆ, ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಭಾಳ ಹಾಕಿ ಕುದಿಸಿದ್ರೆ ಮತ್ತು ಅದು ಪಲ್ಯ ಟೇಸ್ಟಾಗಿ ಕೆಟ್ಟು ಬಿಡ್ತೈತೆ ರೀ. ಸ್ವಲ್ಪ ನೋಡ್ಕೊಂಡನ ನೀರು ಹಾಕ್ಬೇಕು ರೀ. ಸ್ವಲ್ಪ ಒಂದು ಎರಡು ಕಾಳು ನೀರು ಹಾಕಾಕತ್ತೀನಿ ನೋಡ್ರಿ ನಾನು. ಇಷ್ಟ ನೀರು ಹಾಕಿ ಮತ್ತು ಇನ್ನೊಮ್ಮೆ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ನಾವು ಸಣ್ಣ ಗ್ಯಾಸ್ ಮೇಲೆ ಇಟ್ಟಿವಪ್ಪ ಅಂದ್ರೆ ಐದೇ ನಿಮಿಷ, ಜಾಸ್ತಿ ಏನು ಬ್ಯಾಡ್ರಿ. ಈಗ ನೀರೆಲ್ಲ ಅಟ್ಟಿಸಿ ನಾವು ಎಣ್ಣೆ ಏನು ಹಾಕಿದ್ದಿರಲ್ಲ, ಎಣ್ಣೆ ಹಿಂಗೆ ಮ್ಯಾಲೆ ಬಂದು ಬಿಟ್ಟಿತ್ರಪ್ಪ ಅಂದ್ರೆ ಪಲ್ಯ ರೆಡಿ ಆದಂಗೆ ರೀ. ಈಗ ಲಾಸ್ಟಿಗೆ ಒಂದು ಕೊತ್ತಂಬರಿ ಹಾಕಿ ಇನ್ನೊಂದು ಮಿಕ್ಸ್ ಕೊಟ್ಟಿವಪ್ಪ ಅಂದ್ರೆ ಮುಗಿದು ಹೋತು ನೋಡ್ರಿ. ಚಪಾತಿ ಹಿಂಬಲಿ ಅದೇನೋ ಅಂತಾರಲ್ರಿ, ಉದ್ರಿ ಬ್ಯಾಳಿ ಪದ್ರ ಚಪಾತಿ ಅಂಥೇಳಿ. ಚಪಾತಿ ಹಿಂಬಲಿ ಅಗದಿ ಟೇಸ್ಟ್ ಇದೆ, ರೊಟ್ಟಿ ಹಿಂಬಲಿ, ಕಟಕ್ ರೊಟ್ಟಿ ಹಿಂಬಲಿ, ಎಲ್ಲದ್ರ ಹಿಂಬಲಿನೂ ಟೇಸ್ಟ್ ಇರ್ತೈತೆ ರೀ ಇದು. ಹಂಗೆ ಅನ್ನದ ಹಿಂಬಲಿ ಊಟ ಮಾಡಿದ್ರೂ ಅಗದಿ ರುಚಿ ಹತ್ತೈತೆ ರೀ ಇದು. ನೆನೆ ಹಾಕಿದ ಬ್ಯಾಳಿ ಪಲ್ಯ ಅಂದ್ರೆ ಭಾಳ ರುಚಿ ರೀ ಇದು. ನಮ್ಮ ಹಳ್ಳಿ ಸೈಡ ಇದೇ ಥರನ ಮಾಡ್ತಾರೆ ರೀ, ಅಗದಿ ಟೇಸ್ಟ್ ಇರ್ತೈತೆ ರೀ ಇದು. ಯಾವುದ್ರ ಹಿಂಬಲಿ ಊಟ ಮಾಡಿದ್ರೂ ನಡಿತೈತೆ ರೀ ಇದು. ಆಗಿಂದಾಗ ರೆಡಿ ಆಗಿಬಿಡ್ತೈತೆ ರೀ ಇದು. ನೆನೆ ಹಾಕೋದು ಅಷ್ಟೇ ರೀ ಇದನ್ನ. ಮುಂಜಾನೆ ಎದ್ದರೆ ಮಕ್ಕಳಿಗೆ ಶಾಲಿಗೆ ಆತ ಕಾಲೇಜಿಗೆ ಆತ ಡಬ್ಬಿ ಕಟ್ಟೋರಿಗೆ ರೀ ನೆನೆ ಹಾಕಿದ್ದೀವಪ್ಪ ಅಂದ್ರೆ ಮುಂಜಾನೆ ಎದ್ದು ಒಂದು ಒಗ್ಗರ್ಣೆ ಕೊಟ್ಟಿವಪ್ಪ ಅಂದ್ರೆ ಪಲ್ಯ ರೆಡಿನ ರೀ ಇದು. ಸ್ವಲ್ಪ ಒಗ್ಗರ್ಣೆ ಕೊಟ್ಟು ಒಂದು ಐದು ನಿಮಿಷ ನಾವು ಮುಚ್ಚಿಟ್ಟಿವಪ್ಪ ಅಂದ್ರೆ ಈ ಕಡೆ ಒಂದು ಎರಡು ಚಪಾತಿ ಲಟ್ಟಿಸ್ಕೊಡ್ತಾ ಪಲ್ಯ ರೆಡಿ ಆಗಿಬಿಟ್ಟೈತೆ ರೀ ಇದು. ಆಗಿಂದಾಗ ಪಟ್ ಪಟ ಪಟ್ ಅಂಥೇಳಿ ಪಲ್ಯ ರೆಡಿ ಆಗಿಬಿಡ್ತೈತೆ ರೀ ಇದು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತಿರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಮತ್ತೊಂದು ಹಿಡಿಯೋದಾಗ ಸಿಗ್ತೀನಿ ರೀ ನಾನು. ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.